ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ನಾಳೆ ಭಾನುವಾರ ಏಪ್ರಿಲ್ 20ಕ್ಕೆ konakuntlu ಶ್ರೀ ವೆಂಕಟರಮಣ ಸ್ವಾಮಿ ದೇವರ ಶ್ರೀ ಮತ್ಕಲ್ಯಾಣ ಬ್ರಹ್ಮರಥೋತ್ಸವಕ್ಕೆ ಸಕಲ ಸಿದ್ಧತೆ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬೋಡಂಪಲ್ಲಿ ಗ್ರಾಮಕ್ಕೆ ಸೇರಿದ ದಂಡಕಾರಣ್ಯಾಂತರ್ಗತ ಪಂಚರಾತ್ರೋಗ ಮುಕ್ತವಾಗಿ ನವಹಾನಿಕ ರಥೋತ್ಸವಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಲಾಗಿದೆ. ನಾಳೆ ಬ್ರಹ್ಮರಥೋತ್ಸವ ಮುಜರಾಯಿ ಇಲಾಖೆಯಿಂದ ಮಧ್ಯಾಹ್ನ 12ರಿಂದ 12:30 ಗಂಟೆಗೆ ನಡೆಯಲಿದೆ. ರಥೋತ್ಸವ ಸಂದರ್ಭದಲ್ಲಿ ಬಾಣ, ಬಿರುಸು ಇತ್ಯಾದಿಗಳು ಇರುತ್ತವೆ. 19ನೇ ತಾರೀಕು ಇಂದು ಶನಿವಾರ ಕಲ್ಯಾಣೋತ್ಸವಕ್ಕೆ ರಾಮಕೋಟೆಯಲ್ಲಿ ರಾಮಭಜನೆ, ಕೋಲಾಟ ಮತ್ತು ಚಂದ್ರಪ್ರಭೋತ್ಸವ ಬೋಡಂಪಲ್ಲಿ ಫಾರೆಸ್ಟ್ ಕೋನಪ್ಪರರಿಂದ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೈವ ಕಾರ್ಯದಲ್ಲಿ ಭಾಗವಹಿಸಿ ಪುನೀತರಾಗಬೇಕೆಂದು ಕೋರಲಾಗಿದೆ.